ಎಲ್ಲಿ ಹೋದರು ಕಾಣದಂಗ ಆಗೇತ ಪ್ರೀತಿ ಎಲ್ಲರ ಬಣದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ ಹುಡ್ಕೆ ಕಾಣವಲ್ಲೋ ಪ್ರೀತಿಯ ಕಳ್ಳ ಎಲ್ಲ ಧರ್ಮದ ದಾರ್ಯಾಗ ಬಿದ್ದವು ಜಾತಿಯ ಮುಳ್ಳ ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ ಗುರು ಕಳ್ಳರ ಸುಳ್ಳರ ಉರರಿಗೆಲ್ಲ ಉರಿಯ ಹಚ್ಚಾರೋ ಒಳ್ಳೆ ಮಂದಿ ಅದ ಉರಿಯಾಗ ಸತ್ಕೊಂಡು ಸತ್ತಾರೋ ಸತ್ರುಳು ಶರಣರ ಸತ್ತರ ಅಣಬ್ಯಾಡಿ ಬರ್ತಾರೋ ಹುಟ್ಟಿ ಸತ್ರುಳು ಶರಣರ ಸತ್ತರ ಅಣಬ್ಯಾಡಿ ಬರ್ತಾರೋ ಹುಟ್ಟಿ ಇಂದಳ ನಾಳೆ ಜಾತಿ ಮುಳ್ಳ ಸುಡ್ತಾರೋ ಗಟ್ಟಿ ದೇಶದೊಳಗ ದ್ವೇಷ ಕತ್ತಲ್ಲಾಗ ಜ್ಞಾನ ದೀಪ ಹತ್ಲಿ ದೇಶದೊಳಗ ದ್ವೇಷ ಕತ್ತಲ್ಲಾಗ ಜ್ಞಾನ ದೀಪ ಹತ್ಲಿ ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿ ಹೂವು ಬೆಳಿಲಿ ಬೀಳಿಗೆ ಊರ ಬಿದ್ರಿಸಿದ್ ನಡ್ ಕೇಳರಿ ಮನಸ್ಸಿಟ್ಟ ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ ಎಲ್ಲಿ ಹೋದರು ಕಾಣದಂಗ ಆಗೇತೋ ಪ್ರೀತಿ ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕೆ ಅಳಕತೈತಿ ಹುಡ್ಕೆ ಆಡಿದ್ರು ಕಾಣವಲ್ಲೋ ಪ್ರೀತಿಯ ಕಳ್ಳ ಎಲ್ಲ ಧರ್ಮದ ದಾರ್ಯಾಗ ಬಿದ್ದಾವ್ ಜಾತಿಯ ಮುಳ್ಳ ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ ಹಳ್ಳಿಯಾಗ ಪ್ಯಾಟ್ಯಾಗ ಹತ್ತೈತಿ ಊರಿಯ ಅದ ಕಿಡಿಯ ಬಿದ್ದ ಊರ್ ಕಳ್ಳರ್ ಸುಳ್ಳರ್ ಊರಿಗೆಲ್ಲ ಉರಿಯ ಹಚ್ಚಾರೋ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್